ಇಲ್ಲಿ ನಾನೊಬ್ಬನೇ ಅಂತಲ್ಲ, ದರ್ಶನ್ಗೆ ಒಂದು ತುಂಬ ಇಂಪಾರ್ಟೆಂಟ್ ಸರ್ಕಲ್ ಇದೆ.
ಈಗೆಲ್ಲಿದೆ ದರ್ಶನ್ ಜೊತೆಗಿದ್ದ ಸಂಜೆ ಪಟಾಲಂ? ನಾಪತ್ತೆಯಾದ್ರ ಗುಂಡಿನ ಸಂಗಡಿಗರು.
ಏನೇ ನಾನು ಇಂಡಸ್ಟ್ರಿ ಕೆಲಸ ಮಾಡಿದ್ರು ಫಸ್ಟ್ ತಿಳಿಸ್ಬಿಟ್ಟೆ ಮಾಡೋದು.
ದರ್ಶನ್ ತಲೆ ಕೆಟ್ಟಿದ್ದೇ ಟೈಟ್ ಆಗಿ ಅಟ್ಟಕ್ಕೇರಿಸಿದ ಬಟ್ಟಂಗಿಗಳಿಂದಾನ?
ದರ್ಶನ್ ಸರ್ ಕನ್ನಡಿ ಇದ್ದಂಗೆ, ನೀವು ನಕ್ಕಿದ್ರೆ ನಗ್ತಾರೆ, ತುಂಬಾ ಚೆನ್ನಾಗಿ ಇದ್ರೆ ತುಂಬಾ ಚೆನ್ನಾಗಿರ್ತಾರೆ. ನೀವು ಏನಾದ್ರು ತುಂಬಾ ಓವರ್ ಆಗಿ ಅವ್ರಿಗೆ ಏನಾದ್ರು ಟೆಂಪ್ಟ್ ಮಾಡಿದ್ರೆ ಅವ್ರ ರಿಯಾಕ್ಟ್ ಬೇರೆ ತರ ಇರ್ತದೆ.
ಅತಿರೇಕ ಅನ್ನಿಸಿದ್ರೂ ಕೊನೆಗೂ ಕೈ ಬಿಡದೆ ಎದ್ದಿದ್ದು ಅಭಿಮಾನಿಗಳು ಮಾತ್ರ. FirstVoiceNews ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅನೇಕ ಸಲ ಅಹಂಕಾರ ತಲೆಗೇರೋದಕ್ಕೆ ಸುತ್ತಲಿರೋ ಜನಗಳೇ ಕಾರಣರಾಗ್ತಾರೆ ಅನ್ನೋದಕ್ಕೆ ದರ್ಶನ್ಗಿಂತ ಮತ್ತೊಂದು ಉತ್ತಮ ಉದಾಹರಣೆ ಬೇಕಾಗಿಲ್ಲ. ಎಷ್ಟೋ ನಟರು ತಾನಾಯ್ತು ತನ್ನ ಕೆಲಸ ಆಯ್ತು ಅಂತಿರ್ತಾರೆ. ಸಿನಿಮಾಗೆ ಸಂಬಂಧಪಟ್ಟ ಪಾರ್ಟಿ ಅಥವಾ ಕಾರ್ಯಕ್ರಮಗಳಲ್ಲಿ ಮಾತ್ರ ಭಾಗವಹಿಸ್ತಾರೆ. ಹಾಗಿದ್ದಾಗ ಸಮಸ್ಯೆಗಳಾಗೋ ಸಾಧ್ಯತೆ ಕಡಿಮೆಯಾಗಿರುತ್ತೆ. ಆದ್ರೆ ಪ್ರತಿದಿನ ಪಾರ್ಟಿ, ಗುಂಡು ತುಂಡು, ಮೋಜು ಮಸ್ತಿ ಅನ್ನೋ ತನ್ನದೇ ಕೋಟೆ ಕಟ್ಕೊಂಡ ಕಾರಣಕ್ಕಾಗಿಯೇ ಇವತ್ತು ದರ್ಶನ್ ಈ ಪರಿಸ್ಥಿತಿಗೆ ಬಂದಿದ್ದು ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಸಂಜೆ ಆಯ್ತು ಅಂದ್ರೆ ಸಾಕು, ದರ್ಶನ್ ಸುತ್ತ ಒಂದಿಷ್ಟು ಜನ ಮುತ್ತಿಕೊಳ್ತಾ ಇದ್ರು. ಸಂಜೆಯ ಆ ಸಮಾರಾಧನೆಯಲ್ಲಿ ಅವರೆಲ್ಲ ದರ್ಶನ್ಗೆ ಮದಿರೆಯ ನಶೆಗಿಂತ ಅಹಂಕಾರದ ನಶೆಯನ್ನೇ ಹೆಚ್ಚಾಗಿ ಏರಿಸ್ತಾ ಬಂದದ್ದು ದರ್ಶನ್ಗೂ ಗೊತ್ತಾಗ್ಲಿಲ್ಲ. ಸುತ್ತಲಿನ ಜನರ ಬಹುಪರಾಕ್ ಕೇಳಿ ಕೇಳಿ ದರ್ಶನ್ ತಾನೊಬ್ಬ ಅಸಾಮಾನ್ಯ ವ್ಯಕ್ತಿ ಅಂತ ತಲೆಗೆ ತುಂಬಿಕೊಂಡು ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ತಾರೆ. ಜೊತೆಗೆ ದೊಡ್ಡ ಯಶಸ್ಸು, ಬೇಕಾದಷ್ಟು ದುಡ್ಡು, ರಾಜಕೀಯ ಪ್ರಭಾವ, ರೌಡಿಸಂ ಹಿನ್ನೆಲೆ ಇರುವಂತಹ ವ್ಯಕ್ತಿಗಳ ಸಂಪರ್ಕ, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರೂ ಭಯಪಡುವಂತಹ ಅಭಿಮಾನಿಗಳ ಪಡೆ. ಇನ್ನೇನ್ ಬೇಕು ಅಹಂಕಾರ ತಲೆಗೇರೋದಕ್ಕೆ? ಆಗ್ಲೇ ನಾನೇನು ಮಾಡಿದ್ರೂ ನಡೆಯುತ್ತೆ ಅನ್ನೋ ಅಹಂ ರಾಕ್ಷಸನಾಗಿ ಬೆಳೆದಿತ್ತು. ಆದ್ರೆ ಜೊತೆಗಿದ್ದ ವಂದಿ ಮಾಗದರು ಗುಂಡು ತುಂಡಿಗಾಗಿ ಹಾಡಿ ಹೊಗಳೋ ಬದಲು ಸ್ನೇಹಿತರಾಗಿ ಆಗಾಗ ಸ್ವಲ್ಪ ಎಚ್ಚರಿಕೆ ನೀಡಿದ್ರೆ ದರ್ಶನ್ ಪೂರ್ಣವಾಗಿ ಕೇಳ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಮಟ್ಟಕ್ಕೆ ಹಾದಿ ತಪ್ತಾ ಇರ್ಲಿಲ್ಲ. ನೀನೇ ಇಂದ್ರ, ನೀನೇ ಚಂದ್ರ, ನೀನ್ ಮಾಡಿದ್ದೇ ಸರಿ ಅಂತ ಅವರೂ ಅಮಲೇರಿಸಿಕೊಂಡು ರಾಗ ಹಾಡಿದ್ದೇ ಈ ಅನಾಹುತಕ್ಕೆ ಮೂಲ ಕಾರಣ.
ಇಲ್ಲಿ ನಾನೊಬ್ಬನೇ ಅಂತಲ್ಲ, ದರ್ಶನ್ಗೆ ಒಂದು ಕ್ಲೋಸ್ ಸರ್ಕಲ್ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಸರ್ಕಲ್ ಇದೆ. ಸೊ ಅವ್ರ ಹತ್ರ ಎಲ್ಲ ಹಾಗೆ ಬೆರೆಯೋದು. ಯಾಕಂದರೆ ದರ್ಶನ್ ಅವರು ಸುಮ್ಮನೆ ಮಾತಾಡಬೇಕು ಅಂತ ಆಗಲಿ ಅಥವಾ ಯಾವುದೋ ಒಂದು ವಿಚಾರ ಬಗ್ಗೆ ಅದ್ರ ಬಗ್ಗೆ ಕಂಟಿನ್ಯೂಸ್ ಆಗಿ ಒಂದು ಏನಂತಾರೆ ಅದ್ರ ಬಗ್ಗೆನೇ ಮಾತಾಡೋದಾಗ್ಲಿ, it is not of any importance. ನೋಡಿ, ಆಮೇಲೆ ಇನ್ನೊಂದೇನೆಂದರೆ ದರ್ಶನ್ಗಿರುವಂಥ ಒಂದು ಕ್ವಾಲಿಟಿ ಏನಂದರೆ, he cherishes friendship very well. And ಆ ಫ್ರೆಂಡ್ಶಿಪ್ಗೆ ಯಾವ ರೀತಿಯಾದಂಥ ಒಂದು ಬೆಲೆ ಕೊಡಬೇಕು, ಯಾವ ರೀತಿಯಾದಂಥ ಒಂದು ಇಂಪಾರ್ಟೆನ್ಸ್ ಕೊಡಬೇಕು ಚೆನ್ನಾಗಿ ಗೊತ್ತಿರುತ್ತೆ.
ಏನೇ ಇದ್ರೂ ದರ್ಶನ್ ಸ್ನೇಹಕ್ಕೆ ಬೆಲೆ ಕೊಡೋ ವ್ಯಕ್ತಿ. ಸ್ನೇಹಿತರು ಸಮಯ ಸಂದರ್ಭ ನೋಡಿಕೊಂಡು ಒಳ್ಳೇದು ಕೆಟ್ಟದರ ಬಗ್ಗೆ ಚರ್ಚೆ ಮಾಡಿದ್ರೆ ಆನೆ ನಡೆದಿದ್ದೇ ದಾರಿ ಆಗ್ತಾ ಇರ್ಲಿಲ್ಲ, ಬದಲಾಗಿ ಆನೆ ದಾರಿಯಲ್ಲಿಯೇ ನಡೀತಾ ಇತ್ತು. ಎಷ್ಟಕ್ಕೂ ದರ್ಶನ್ಗೆ ಹೇಳೋದಕ್ಕೆ ಯಾರಿದ್ರು? ತಂದೆ ಮೊದಲೇ ತೀರ್ಕೊಂಡಿದ್ರು, ತಾಯಿ ಕೂಡ ಜೊತೆಗಿರ್ಲಿಲ್ಲ, ಹೆಂಡತಿ ಹಾಗೂ ತಮ್ಮನೂ ಜೊತೆಗಿದ್ರು ಇಲ್ಲದ ಹಾಗಿದ್ರು. ಯಾವಾಗ್ಲೂ ಜೊತೆಗಿದ್ದವರು ಇದೇ ಸ್ನೇಹಿತರಲ್ವಾ? ದರ್ಶನ್ ಈ ಬೆಳವಣಿಗೆಯಲ್ಲಿ ಸಂಜೆ ಸ್ನೇಹಿತರ ಕೂಟದ ಪಾತ್ರ ಏನು, ಎಷ್ಟು ಅನ್ನೋದು ನಿಜಕ್ಕೂ ಯೋಚಿಸಬೇಕಾದಂತಹ ವಿಚಾರ.
ಯಾಕಂದರೆ ಒಂದು ದಿನಾನೂ ಮೇಲೆ ಇಟ್ಕೊಳ್ಳಲ್ಲ ಅವ್ನ ನೋವನ್ನ, ಯಾರಿಗಾರ ಹರ್ಟ್ ಮಾಡಿದರೆ. ಅಂಥ ವ್ಯಕ್ತಿಗೆ ಇವತ್ತು ಏನೋ ಒಂದು ಅದು ನ್ಯೂಸ್ ಬಂತು, ಹೋಗಿ ಬುದ್ಧಿ ಹೇಳಿ ದುಡ್ಡು ಕೊಟ್ಬಿಟ್ಟು ಹೋಗಿ ನಾವು ಮನೆಗೆ ಹೋಗು ಅಂತ ಹೇಳಿ ಹೋಗಿದ್ದಾರೆ. ಈ ಹುಚ್ಚಭಿಮಾನಿಗಳು ಇರ್ತಾರಲ್ಲ ಕೆಲವರು, ಅವ್ರು ನೋಡಿ ಅವ್ರು ಮಾಡಿರೋ ಮಿಸ್ಟೇಕ್ ಯಾರು ಮಾಡಿದಾರೆ ಗೊತ್ತಿಲ್ಲ. ಅದರಲ್ಲಿ ಅವ್ರು ಏನೋ ಒಂದು ಇನ್ನೊಂದು ಸ್ಕೋಪ್ಗೆ ಮತ್ತೆ ಮಾಡಬೇಡ ಅಂತ ಏನೋ ಹೊಡೆದೋ ಏನೋ ಮಾಡಿ ಆ ಜೀವನ ಕಿತ್ಗೆ ಸಾಯಿಸಿದ್ದಾರೆ. ಆ ಜೀವ ಹೋಗಿರೋದಕ್ಕೆ ಆ ಮನೆಯವ್ರಿಗೂ ನೋವು, ಈ ಕಡೆ ದರ್ಶನ್ ಪಾಪ ಈಗ ಬುದ್ಧಿ ಹೇಳಿ ಕಳಿಸ್ರು ಅಂತ ಹೇಳಿದ್ರು ಈಗ ದರ್ಶನ್ಗೂ ನೋವು, ಕೆಟ್ಟ ಹೆಸರು ಎಲ್ಲ ಬಂದಿರೋದೇ ಈಗ ಈ ಥರ ಯಾರೋ ಒಬ್ರು ಹುಚ್ಚು ಮಾಡಿರೋ ಕೆಲಸದಿಂದಾನೆ ಅಂತ ನನ್ನ ಪ್ರಕಾರ.
ಸರಿ, ಆಗೋದೆಲ್ಲ ಆಗೋಯ್ತು. ಬಂಧನದ ನಂತರ ಯಾರಾದ್ರೂ ದರ್ಶನ್ ಜೊತೆಗೆ ನಿಂತಿದ್ದಾರಾ ನೋಡಿ. ಕೊಲೆ ಪ್ರಕರಣದ ನಂತರ ಇವರೆಲ್ಲ ಎಲ್ಲೂ ಕಾಣಿಸಿಕೊಳ್ಳದೆ ಬಿಲಾ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹಾಗಂತ ದರ್ಶನ್ ಹೊತ್ತಿರೋ ಆರೋಪವನ್ನ ಸಮರ್ಥನೆ ಮಾಡ್ಕೋಬೇಕು ಅಂತಲ್ಲ, ಕನಿಷ್ಠ ದರ್ಶನ್ ನೋಡೋದಕ್ಕಾಗ್ಲಿ ಅಗತ್ಯ ಸಹಾಯ ಮಾಡೋದಕ್ಕಾಗ್ಲಿ ಯಾರೊಬ್ರೂ ಇರ್ಲಿಲ್ಲ. ಯಾಕೆಂದ್ರೆ ಇವರೆಲ್ಲರಿಗೂ ಸ್ವಾರ್ಥ ಇತ್ತು. ದರ್ಶನ್ ಸಾಂಗತ್ಯ, ಸಹಾಯ, ಬಿಟ್ಟಿ, ಗುಂಡು ತುಂಡು ಎಲ್ಲವೂ ಸಿಗ್ತಾ ಇತ್ತಲ್ಲ.
ನಾನು ಡಿ ಬಾಸ್ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಆಸ್ ಎ ಸರ್ಕಾರಿ ವತಿಯಿಂದ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದರಿಂದ ಅವ್ರಿಗೆ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಋಣನ ತೀರ್ಸ್ತೀನಿ ಬಾಸು, ಒಂದಿನ ಇಲ್ಲ ಒಂದಿನ ಸಲ್ಲಿಸ್ತೀನಿ. ಋಣನ ತೀರ್ಸ್ತೀನಿ ಬಾಸು, ಒಂದಿನ ಇಲ್ಲ ಒಂದಿನ.
ಆದ್ರೆ ಈ ಸಂದರ್ಭದಲ್ಲೂ ಜೊತೆಗೆ ನಿಂತಿದ್ದು ಮಾತ್ರ ಅದೇ ಅಭಿಮಾನಿಗಳು. ಯಾಕೆಂದ್ರೆ ಇವರಿಗೆ ಯಾವುದೇ ಸ್ವಾರ್ಥ ಇಲ್ಲ. ಕೆಲವು ಅತಿರೇಕಗಳು ಅನಾಹುತಗಳನ್ನ ಮಾಡಿದ್ರೂ ಅಭಿಮಾನಿಗಳು ಮಾತ್ರ ದರ್ಶನ್ ಕೈ ಬಿಟ್ಟಿಲ್ಲ. ಸಿನಿಮಾ ಸಕ್ಸಸ್ನಲ್ಲಿ ಮಾತ್ರ ಜೊತೆಗಿದ್ದು ಜೈಕಾರ ಹಾಕೋದಲ್ಲ, ಕಷ್ಟದ ದಿನಗಳಲ್ಲೂ ಜೊತೆಗಿರಬೇಕು ಅನ್ನೋದಕ್ಕೆ ದರ್ಶನ್ ಅಭಿಮಾನಿಗಳೇ ಸಾಕ್ಷಿ. ಅವರ ಅತಿಯಾದ ಆವೇಶ, ಕೊಳಕು ಭಾಷೆ ಇದೆಲ್ಲ ಒಪ್ಪುವಂಥದ್ದಲ್ಲ. ಆದ್ರೂ ಎಂತಹ ಪರಿಸ್ಥಿತಿಲೂ ನಾವು ದರ್ಶನ್ ಜೊತೆಗಿರ್ತೀವಿ ಅನ್ನೋ ಅಭಿಮಾನ ಮಾತ್ರ ತಳ್ಳಿ ಹಾಕುವಂಥದ್ದಲ್ಲ. ಪೊಲೀಸ್ ಸ್ಟೇಷನ್ ಮುಂದೆ, ನ್ಯಾಯಾಲಯದ ಮುಂದೆ ದರ್ಶನ್ಗಾಗಿ ಅವರು ಹಗಲು ರಾತ್ರಿ ಪರಿತಪಿಸ್ತಾ ಇರೋದೇ ದರ್ಶನ್ ನಿಜವಾಗಿ ಗಳಿಸಿದಂತಹ ಆಸ್ತಿ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಭಿಮಾನಿಗಳ ಅಸಹಾಯಕತೆಯೂ ಹೇಳತೀರದಾಗಿದೆ. ಜೀವಕ್ಕೆ ಜೀವ ಕೊಡೋ ಮನಸ್ಥಿತಿ ಇರುವಂತಹ ದರ್ಶನ್ ಅಭಿಮಾನಿಗಳಿಗೆ ದರ್ಶನ್ ಹೊತ್ತಿರುವಂತಹ ಆರೋಪವನ್ನ ಸಮರ್ಥನೆ ಮಾಡೋದಕ್ಕೂ ಆಗ್ತಿಲ್ಲ. ಹಾಗಂತ ದರ್ಶನ್ ಮೇಲಿನ ಅಭಿಮಾನವನ್ನ ಬಿಟ್ಟುಕೊಡೋದಕ್ಕೂ ಆಗ್ತಿಲ್ಲ.
ಜೊತೆಗೆ ಸಮಾಜ, ಸರ್ಕಾರ, ಮಾಧ್ಯಮಗಳಲ್ಲಿ ದರ್ಶನ್ ಅಭಿಮಾನಿಗಳ ಮೇಲೆ ಅವಮಾನ, ನಿಂದನೆಗಳು ನಡೀತಾ ಇದೆ. ಬೇರೆ ಸಂದರ್ಭಗಳಾಗಿದ್ರೆ ಭಯಂಕರವಾಗಿ ತಿರುಗಿ ಬೀಳ್ತಾ ಇದ್ದಂತಹ ಅಭಿಮಾನಿಗಳು ಈಗ ಎಲ್ಲವನ್ನ ಅಸಹಾಯಕತೆಯಿಂದ ಸಹಿಸಿಕೊಳ್ಬೇಕಾದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಅದು ಅನಿವಾರ್ಯ ಕೂಡ ಹೌದು. ಲಕ್ಷಾಂತರ ಅಭಿಮಾನಿಗಳಲ್ಲಿ ಎಲ್ಲೋ ಕೆಲವು ನೂರಾರು ಜನರು ಮಾತ್ರ ಅಸಭ್ಯವಾಗಿ, ಅತಿರೇಕವಾಗಿ ವರ್ತಿಸಿರಬಹುದು. ಹಾಗೆ ನೋಡೋದಕ್ಕೆ ಹೋದ್ರೆ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಸಂಯಮದಿಂದಾನೇ ವರ್ತಿಸಿದ್ದಾರೆ ಅನ್ನೋದು ಗಮನಿಸಬೇಕಾದಂತಹ ವಿಚಾರ. ನಡೆದಿದ್ದು ತಪ್ಪೋ ಸರಿಯೋ ಅನ್ನೋದಕ್ಕಿಂತ ಅವರ ಪಾಲಿಗೆ ದೇವರಾಗಿದ್ದ ಒಬ್ಬ ವ್ಯಕ್ತಿಗೆ ಇಂತಹ ಪರಿಸ್ಥಿತಿ ಬಂತಲ್ಲ ಅನ್ನೋ ನೋವು, ಸಂಕಟವೇ ಮುಖ್ಯವಾಗಿದೆ. ಅಂತಿಮವಾಗಿ ದರ್ಶನ್ ಅಪರಾಧಿಯಾಗಿ ಶಿಕ್ಷೆ ಅನುಭವಿಸಿ ಹೊರಗೆ ಬರ್ತಾರೋ, ನಿರಪರಾಧಿಯಾಗಿ ಹೊರಗೆ ಬರ್ತಾರೋ ಅನ್ನೋದನ್ನ ನ್ಯಾಯಾಲಯ ಮಾತ್ರ ನಿರ್ಧಾರ ಮಾಡೋದಕ್ಕೆ ಸಾಧ್ಯ. ಬೇರೆ ಯಾರು ಎಷ್ಟೇ ಬಾಯಿ ಬಡ್ಕೊಂಡ್ರೂ ಅದು ವ್ಯರ್ಥ. ಏನೇ ಇರ್ಲಿ, ಸದ್ಯಕ್ಕಂತೂ ದರ್ಶನ್ಗೆ ಆತ್ಮಾವಲೋಕನ ಮಾಡ್ಕೊಳ್ಳೋದಕ್ಕಂತೂ ಬೇಕಾದಷ್ಟು ಸಮಯ ಸಿಕ್ಕಿದೆ. ಈಗಲಾದ್ರೂ ಜ್ಞಾನೋದಯ ಆಗಬಹುದಾ ಗೊತ್ತಿಲ್ಲ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ FirstVoiceNews Kannada.